ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆ ದುಡ್ಡನ್ನು ಉಳಿಸಿ ಕೊಳವೆ ಬಾವಿಯನ್ನು ತೋಡಿಸಿದ್ದಾರೆ. ದುಡ್ಡನ್ನು ಉಳಿಸಿ, ಗೃಹಲಕ್ಷ್ಮಿ ದುಡ್ಡನ್ನು ಉಳಿಸಿ ಅವ್ರ ಮಗನಿಂದ ಬರ್ತಕ್ಕಂಥ ಆದಾಯವನ್ನು ಸ್ವಲ್ಪ ಬಳಸ್ಕೊಂಡು ಗೃಹಲಕ್ಷ್ಮಿ ಯೋಜನೆಯನ್ನು ಬಳಸಿದ್ದೀವಿ. ಇಂಥ ಅನೇಕ ನಿದರ್ಶನಗಳನ್ನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಇವತ್ತು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವ ನಿಧಿ ಈ ಕಾರ್ಯಕ್ರಮಗಳ ಅನ್ನು ನೇರವಾಗಿ ಫಲಾನುಭವಿಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮಧ್ಯವರ್ತಿಗಳಿಲ್ಲ, ಲಂಚದ ಹಾವಳಿ ಇಲ್ಲ. ನೇರವಾಗಿ ಫಲಾನುಭವಿಗಳಿಗೆ ಅವರ ಅಕೌಂಟಿಗೆ ನಾವು ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರಿಂದ ಈ ನಮ್ಮ ಎಲ್ಲ ಯೋಜನೆಗಳು ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಯೋಜನೆಗಳೇ ಹೊರತು ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಉಪ್ ಮಾಡ್ತಕ್ಕಂಥ ಕೆಲಸಗಳೇ ಹೊರತು ಸಮಾಜವನ್ನು ಒಡೀತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇಲ್ಲ. ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ರಾಜಕೀಯವನ್ನು ಮಾಡ್ತಾ ಇಲ್ಲ. ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಮಾಡೋದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇವತ್ತು ರೋಣ ತಾಲೂಕಿನಲ್ಲಿ ರೋಣ ತಾಲೂಕಿನಲ್ಲಿ ನಮ್ಮ ಜಿ ಎಸ್ ಪಾಟೀಲರು ಶಾಸಕರಾದ ಮೇಲೆ ಭಾಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರು ಯಾವಾಗಲೂ ನನ್ನ ಭೇಟಿ ಮಾಡುವಾಗ ಅಭಿವೃದ್ಧಿ ಕೆಲಸಗಳಿಗೆ ಮಾತ್ರ ನನ್ನನ್ನು ಭೇಟಿ ಮಾಡ್ತಾರೆ ಹೊರತು ರೋಣ ಮತಕ್ಷೇತ್ರ ಮತಕ್ಷೇತ್ರ ರೋಣ ತಾಲೂಕಲ್ಲಿ ಮತಕ್ಷೇತ್ರ, ರೋಣ ಮತಕ್ಷೇತ್ರ ಅದನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಎಲ್ಲ ರೀತಿಯ ಬೆಂಬಲವನ್ನು ಜಿ ಎಸ್ ಪಾಟೀಲರಿಗೆ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇವೆ. ಆ?